ಮಸ್ಕತ್ದ ರೋಡ್ ತೊಲೆ ಇಡೀ ಗೆಜ್ಜೆಗಿರಿ ಮೇಳದ ಮಾತ ಕಲಾವಿದರು ಮಸ್ಕತ್ತಡುಲ್ಲ. ಲೂಲು ಮಾರ್ಕೆಟ್ಗೆ ಪೋದು ಮಾತ ಮಸ್ತ್ ಇಲ್ಲಡೆ ಬೋಡ ಸೊತ್ತುಲೆನ್ ತಿಂಡಿಲೆನ್ ಪೂರ ಕೆಲವರು ಪರ್ಚೇಸ್ ಮಲ್ತೊಂಡೇರು. ಇತ್ತೆ ಬಾರಿ ಶೋಕದ ಒಂಜಿ ರೋಡ್ ಪ್ರಯಾಣ. ಮಸ್ಕತ್ ದೇಶದ ಹೈವೇಡೆ ನಮ್ಮ ಗಾಡಿ ಪೋವೊಂದುಂಡು.
ನಮಸ್ಕಾರ.
ನೈಸ್, ಯಾ. ಇದು ಬರ್ಬು ನೈಸ್ ಇರ್ಬು.
ಹರೀಶಣ್ಣ.
ಒಂದೊಂದು ಎಸಿ ಎಸಿ ಅದು
ಬಾಬತ್ರೆ. ಹಾ.
ನಮಸ್ಕಾರ. ನೆಕ್ಸ್ಟ್ ಬ್ರೇಕ್ಫಾಸ್ಟ್ ಅಂತ ರೂಯಿ ಸೂಕು ಬೊಕ್ಕ ನಮ್ಮ ಏರ್ಪೋರ್ಟ್ ಪೋಯಿ ಬೊಕ್ಕ ಬಾರ ಒಟ್ಟಿಗೆ ತಿರ್ಗ್ಯಾರ.
ಒಯ್ಟೆ ಮತ್ತೆ ಓಪನಿ.
ಒಂದು ಇತ್ತೆ ರೂಯಿ ಸ್ಟ್ರೀಟ್ ಇತ್ತೆ ತಿರ್ಗ್ಯಾರ ಮೂಲು ಪ್ಲೇಸ್ ಇತ್ತೆ ಬೋಪನೆ ಆಟ ಆಪುನ ಪ್ಲೇಸ್ ಬೋಪ ಅಲ್ಫ್ಲಾಜ್ ರಡ್ಡ್ ಗೆಸ್ಟ್ ನಕ್ಲೆ ಪಿಕಪ್ ಅಂತ ಇತ್ತೆ ಬ್ರೇಕ್ಫಾಸ್ಟ್ ಪೋಯರ ರೆಡಿ ಒಂದುಲ್ಲ. ಸೊ ಅಲ್ತಿರ್ದು ನಮ್ಮ ಮುಲ್ಪ ಈ ರೂಯಿ ರೂಯಿ ಸ್ಟ್ರೀಟ್ ಪೂರ ಒಂಜಿ ರಡ್ಡ್ ಒಂಜಿ ಹೈಪರ್ ಮಾರ್ಕೆಟ್ ಉಂಡು. ಅಲ್ಪ ಪೂರ ತಿರ್ಗದ ಬೊಕ್ಕ ನಮ್ಮ ಒಂಜಿ ಊರ್ದ ಗಜಗಟ್ಟಿ ಮೇಲದ ಒಂಜಿ ದಿಗ್ಗಜರು ಬರೊಂದುಲ್ಲೆರ್. ಅಕ್ಲೆನ್ ಏರ್ಪೋರ್ಟ್ ಪಿಕ್ ಮನ್ಪೆರೆ ಬರೊಂದುಲ್ಲ. ಸೊ ಪೋಯಿ ನಮ್ಮ ಮಸ್ಕತ್ ಮಾತ ಒಟ್ಟಿಗೆ. ಬೊಕ್ಕ ನನ್ನ ಟೂರು ಇನ್ನಿತ್ತ ಯಕ್ಷಗಾನ ಇನ್ನಿತ್ತ ಟೂರು ಮಸ್ಕತ್ತ ಟೂರು.
Thank you, thank you, thank you. ಧನ್ಯವಾದಗಳು, ಸೊಲ್ಮೇಲು.
ಆಸೆ ನಮ್ಮ
ಇದು ನಡ್ತಲಾಳಿ ಬಲ್ತಲಾಳಿ. ಮಸ್ಕತ್ದ ಅರಮನೆ, ಮಸ್ಕತ್ ಪ್ಯಾಲೇಸ್. ಇಡೀ ನಮ್ಮ ಗೆಜ್ಜೆಗಿರಿ ಮೇಳದ ಮಾತ ಕಲಾವಿದರು ಬತ್ತು ಸೇರೊಂದಿಲ್ಲ.
ನಮಸ್ಕಾರ, ನಮಸ್ಕಾರ.
ಅವರೇರೇ ಬಾಸಾಲೆ. ಪ್ರಶಾಂತನ್ನಿ, ಭಾಗವತರು ನಿರಂಜನನ್ನಿ, ಶೇಖರ್ ಜಯನಗರ, ದಾಮೋದರ್ ಪಾಟಲೀರು, ಅಡೂರ್ ಹರೀಶನ್ನಿ, ಲಕ್ಷ್ಮಣ ಮುಚ್ಚೂರು, ರವಿಶೆಟ್ಟಿ ಕಿದೂರು, ಗಣಪತಿ ನಾಯಕ್ ನೇರೋಳು, ನಮ್ಮ ಪೂಜೆ ಭಟ್ರು, ಸಂತೋಷ್ ಶಾಂತಿ.
ಬೊಳ್ಳಿ ಪಾತಿರೊಂದುಲ್ಲ. ಈತ ನಮ್ಮ ಮಸ್ಕತ್ತಲ್ಲ ಎಲ್ಲ ದಿನಕ್ಕೆ ಕೂಟದ ಪ್ರವಾದ ಗೆಜ್ಜೆಗೇರಿ ಮೇಳದ ಕಲಾವಿದರ ಗೆಜ್ಜೆಗಿರಿ ಕ್ಷೇತ್ರ ಮಲ್ಪನ ಪುಣ್ಯ ಕಥೆ ನಡಪೆರುಂಡು. 225. ನಮಸ್ಕಾರ. ತುಳುನಾಡದ ಸರ್ವಧರ್ಮ ಕಲಾವಿದರಿಗೆ ಯಾನ್ನಿಕಲನ ಯಚ್ಚಬಳ್ಳಿ ದಿನೇಶ್ ರೈ ಕಡಬ ಮಲ್ಪನ ಸೊಲ್ಮೇಳು.
ಸೊನ್ನೆಳು ಮುಲ್ಪ ಅಂದೆ ಸೀಗ್ರೆ ಒಂದು ದಾಲ ರಪ್ಪ ಏರನ್ನ ಅಟ್ಯಾಕ್ ಮಾಡ್ತಾರೆ.
ಮಸ್ಕತ್ ಪ್ಯಾಲೇಸ್, ಮಸ್ಕತ್ ಅರಮನೆ.